ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಗುರು ಬದಲಾವಣೆ, ಗುರು ಮಿಥುನ ರಾಶಿಗೆ ಈ ವರ್ಷ ಹೋಗಿರೋದ್ರಿಂದ ಮೇ ಹದಿನಾಲ್ಕನೇ ತಾರೀಕು ಈ ಎರಡೂ ರಾಶಿಗಳಿಗೆ ಬಂಪರ್ ಲಾಟ್ರಿ, ಕೈ ತುಂಬ ಹಣ ಸಂಪಾದನೆ ಆಗುತ್ತೆ ಅಂತ ಹೇಳಿ ಕೋಡಿ ಶ್ರೀಗಳು ಹೇಳಿರ್ತಾರೆ. ಯಾವ ವಿಷಯದಲ್ಲಿ ಇವರು ಅಂದುಕೊಂಡ ವಿಷಯಗಳು ಆಗತ್ತೆ ಮತ್ತು ಯಾವ ವಿಷಯದಲ್ಲಿ ಈ ಎರಡು ರಾಶಿಗಳಿಗೆ ಲಕ್ ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ವೃಷಭ ಮತ್ತು ಮಿಥುನ ಲಗ್ನದವರಿಗೆ ಗುರು ಬದಲಾವಣೆಯಿಂದ ಯಾವ ಯಾವ ವಿಷಯದಲ್ಲಿ ಲಕ್ಕು ಮತ್ತು ಯಾವ ಯಾವ ವಿಷಯದಲ್ಲಿ ಅವರಿಗೆ ಸ್ವಲ್ಪ ತೊಂದರೆ ಆಗ್ಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ವೃಷಭ ಲಗ್ನದವರಿಗೆ ನೋಡಿ, ವೃಷಭ ಲಗ್ನದವರಿಗೆ ಎರಡನೇ ಮನೆಗೆ ಗುರು ಬದಲಾವಣೆ ಆಗ್ತಿರ್ತಕ್ಕಂಥದ್ದು. ಎರಡನೇ ಮನೆ ಬಂದು ನಮಗೆ ನಮ್ಮ ಮಾತು, ಫ್ಯಾಮಿಲಿ ಮತ್ತು ಫಿನಾನ್ಷಿಯಲ್ ಗೇನ್ ಅಂತ ಹೇಳ್ತೀವಿ. ಅಂದ್ರೆ ಹಣಕಾಸಿನ ಸುಸ್ಥಿತಿ, ಕೂಡಿಡುವ ಹಣ ಅಂತ ನಾವು ಹೇಳ್ತೀವಿ. ಮತ್ತು ಫ್ಯಾಮಿಲಿಯೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಬೇಕು ಅಂತಂದಾಗ ಎರಡನೇ ಮನೆ ತುಂಬಾ ಮುಖ್ಯ ಆಗಿರುತ್ತೆ. ಗುರು ಇಲ್ಲಿ ಸಂಚಾರ ಆಗ್ತಿರೋದ್ರಿಂದ, ನಿಮ್ಮ ಎರಡನೇ ಭಾವಕ್ಕೆ ಸಂಚಾರ ಆಗ್ತಿರೋದ್ರಿಂದ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಕೈ ತುಂಬ ಹಣ ಸಂಪಾದನೆ, ಕುಟುಂಬದಿಂದ ನಿಮಗೆ ಹಲವಾರು ವಿಷಯಗಳಲ್ಲಿ ನಿಮಗೆ ಸಹಾಯ ಸಿಗುತ್ತೆ. ಆದ್ರೆ ನಿಮಗೆ ಓವರ್ ಕ್ಯಾಲ್ಕುಲೇಷನ್, ಓವರ್ ಥಿಂಕಿಂಗ್ ಆಗಬಾರ್ದು. ಯಾಕಂದ್ರೆ ಇದು ಬುಧನ ಮನೆ ಆಗಿರೋದ್ರಿಂದ ಸ್ವಲ್ಪ ಓವರ್ ಥಿಂಕಿಂಗ್ ಆಯ್ತು ಅಂತಂದಾಗ ನಿಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಮತ್ತು ಹೂಡಿಕೆ ಮಾಡಿ ಯಾರ್ಯಾರು ಬಿಸ್ನೆಸ್ ಮಾಡ್ತಿರ್ತಾರೆ, ಶೇರ್ ಮಾರ್ಕೆಟು ಇನ್ನಿತರೆ ಕ್ಷೇತ್ರಗಳಲ್ಲಿ, ಅವರಿಗೆ ಬಂಪರ್ ಲಾಟ್ರಿ ಅಂತಾನೆ ಹೇಳ್ಬೋದು. ಈ ವರ್ಷ ಅವರು ಹಾಕಿದಂತಹ ಇನ್ವೆಸ್ಟ್ಮೆಂಟ್ ಇಂದ ಅತ್ಯುತ್ತಮ ಧನಲಾಭವನ್ನ ಪಡಿತಾರೆ. ಮೊದಲಿಗೆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ನೋಡಿದಾಗ ಉತ್ತಮವಾಗಿರುತ್ತೆ. ಓದಿದ್ದು ನೆನಪಲ್ಲಿ ಇಟ್ಕೊಂಡು ಅವರು ಅಂದುಕೊಂಡ ಉತ್ತಮ ಅಂಕಗಳನ್ನ ಪಡೀತಾರೆ. ನಂತರ ಉದ್ಯೋಗ ವಿಷಯದಲ್ಲಿ ನೋಡಿದಾಗ ಉದ್ಯೋಗದಲ್ಲಿಯೂ ಕೂಡ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗತ್ತೆ. ನಿಮ್ಮ ಮಾತು ನಿಮ್ಮ ಕೊಲೀಗ್ಸ್ ಮತ್ತೆ ಹಿರಿಯ ಅಧಿಕಾರಿಗಳನ್ನ ಹಿಡಿದಿಟ್ಟುಕೊಳ್ಳುತ್ತೆ. ಅಂದ್ರೆ ನಿಮ್ಮ ಮಾತು ಆಕರ್ಷಣೆಯಿಂದ ಕೂಡಿರುತ್ತೆ. ನಿಮ್ಮ ಮಾತಿನಿಂದ ನೀವು ಜಯವನ್ನ ಗಳಿಸ್ಬೋದು, ಅಟ್ರಾಕ್ಟ್ ಮಾಡ್ಬೋದು ಜನಗಳನ್ನ, ಮತ್ತು ಜೊತೆಗೆ ನಿಮ್ಮ ಜಾಬಲ್ಲಿ ಉನ್ನತಿಯನ್ನ ನೀವು ಪಡಬಹುದು. ಇದಕ್ಕಿಂತಲೂ ಹೆಚ್ಚಾಗಿ ಯಾರ್ಯಾರು ಭಾಷಣಕಾರರು ಮತ್ತು ಹೋಟೆಲ್ ಉದ್ಯಮ ನಡೆಸ್ತಾ ಇರ್ತಾರೆ ಅವರಿಗೆ ಉತ್ತಮ ಧನಲಾಭ ಅಂತ ನಾವು ಹೇಳ್ತೀವಿ. ಯಾರಿಗೆ ಇನ್ನೂ ಮದುವೆ ಆಗಿಲ್ಲ ವೃಷಭ ಲಗ್ನದವರಿಗೆ, ಅವ್ರಿಗೆ ಈ ವರ್ಷ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ನೋಡಿ, ಎರಡನೇ ಮನೆ ಅಂತಂದ್ರೆ ಫ್ಯಾಮಿಲಿ ಅಂತ ಹೇಳ್ತೀವಿ. ಗುರು ಇಲ್ಲಿ ಶುಭಕಾರಕ ಮತ್ತು ಧನಕಾರಕ. ಹಾಗಾಗಿ ಕುಟುಂಬದಿಂದ ಧನಲಾಭ ಸಿಗುತ್ತೆ. ಜೊತೆ ಜೊತೆಗೆ ಕುಟುಂಬದಲ್ಲಿ ವಿವಾಹ, ಉಪನಯನ ಅಂತಹ ಶುಭ ಕಾರ್ಯಗಳು ನಡೆಯುತ್ತೆ. ಸಂತಸದ ವಾತಾವರಣ ಕುಟುಂಬದಲ್ಲಿ ನಿಮ್ಮದಾಗಿರುತ್ತೆ. ಆದ್ರೆ ಇಲ್ಲೂ ಕೂಡ ನಿಮಗೆ ಓವರ್ ಕ್ಯಾಲ್ಕುಲೇಷನ್ ಆಗಬಾರ್ದು. ಓವರ್ ಕ್ಯಾಲ್ಕುಲೇಷನ್ ಆಯಿತು ಅಂತಂದಾಗ ಮದುವೆ ಆಗ್ಲಿಕ್ಕೆ ಕಷ್ಟ ಆಗುತ್ತೆ. ನಂತರ ನಂತರ ಯಾರಿಗೆ ಮಕ್ಕಳಾಗಿಲ್ಲ ಅವ್ರಿಗೆ ಮಕ್ಕಳಾಗುವ ಸಂತಾನ ಭಾಗ್ಯವನ್ನ ಇಲ್ಲಿ ಗುರು ಕೊಡ್ತಾನೆ. ಇವಿಷ್ಟು ವೃಷಭ ಲಗ್ನದವರ ಗುರು ಸಂಚಾರದ ಫಲ ಆಗಿರುತ್ತೆ. ನಂತರ ಮಿಥುನ ಲಗ್ನ ನೋಡಿ, ಮಿಥುನ ಲಗ್ನದವರಿಗೆ ಲಗ್ನದಲ್ಲೇ ಗುರು ಇರ್ತಕ್ಕಂಥದ್ದು. ನಿಮ್ಮ ಒಂದು identity, self, career, personal growth, potential career, promotion, foreign ಟ್ರಾವೆಲ್ನ ಇದು ತೋರಿಸುತ್ತೆ, ನಿಮ್ಮ ಸಾಮರ್ಥ್ಯವನ್ನ ತೋರಿಸುತ್ತೆ. ಗುರು ಲಗ್ನದಲ್ಲೇ ಬರ್ತಿರೋದ್ರಿಂದ ನಿಮಗೆ ಯಾವುದೆಲ್ಲ ಲಕ್ ಆಗಬೇಕು ಅವೆಲ್ಲವೂ ಕೂಡ ನಿಮ್ಮ ಸ್ವಂತ ಪರಿಶ್ರಮ, ನೀವು ಸ್ವಂತ ಪರಿಶ್ರಮ ಪಟ್ಟಾಗ ಮಾತ್ರ ನಿಮಗೆ ಅದೃಷ್ಟ ಕೈ ಹಿಡಿಯುತ್ತೆ. ನಿಮ್ಮ ಒಂದು ಸಾಮರ್ಥ್ಯ, ನಿಮ್ಮ ಒಂದು ಶಕ್ತಿ, ಸ್ವಂತ ಪ್ರಯತ್ನ ಪಟ್ಟು ನೀವು ಉದ್ಯೋಗದಲ್ಲಿ, ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗ್ಬೋದಾಗಿದೆ. ಯಾಕಂದ್ರೆ ಗುರು ನಿಮಗೆ ಏಳನೇ ಮನೆಗೆ ಮತ್ತೆ ಹತ್ತನೇ ಮನೆಗೆ ಅಧಿಪತಿ ಆಗಿರೋದ್ರಿಂದ ನೇಮ್ ಅಂಡ್ ಫೇಮ್ ಅನ್ನು ಪಡಿಬಹುದು. ಅಂದ್ರೆ ನೀವು ಸ್ವಂತ ಪ್ರಯತ್ನ ಪಟ್ಟಾಗ ನೇಮ್ ಅಂಡ್ ಫೇಮು ನಿಮ್ಮದಾಗತ್ತೆ. ಜೊತೆಗೆ ಯಾರು ವಿದ್ಯಾರ್ಥಿಗಳಿದ್ದಾರೆ ಅವರು ಸ್ವಂತ ಪ್ರಯತ್ನ ಪಟ್ಟು ಓದಿ ಅಂಕಗಳನ್ನ ಗಳಿಸ್ಬೇಕಾಗತ್ತೆ. ನೋಡಿ, ನೀವು ಎಲ್ಲೋ ಒಂದು ಕಡೆ ನಾನು ಫ್ರೆಂಡ್ಸ್ ಜೊತೆ ಸೇರ್ಕೊಂತೀನಿ, ಗ್ರೂಪ್ ಸ್ಟಡಿ ಮಾಡ್ತೀನಿ ಅಂತಂದಾಗ ನಿಮಗೆ ಸ್ವಲ್ಪನೇ ಹೆಲ್ಪ್ ಆಗೋದು ಅವ್ರ ಕಡೆಯಿಂದ. ಆದ್ರೆ ಆದ್ರೆ ನಿಮ್ಮ ಸ್ವಂತ ಪ್ರಯತ್ನದಿಂದ ಮಾತ್ರ ನೀವು ಓದಿದಾಗ ನೀವು ಹೆಚ್ಚು ಮಾರ್ಕ್ಸ್ನ ತೆಗಿಬೋದು. ನಂತರ ಉದ್ಯೋಗ ವಿಷಯ ಅಂತ ಬಂದಾಗ ಉದ್ಯೋಗದಲ್ಲೂ ಕೂಡ ನಿಮ್ಮ ಮೇಲೆ ಜವಾಬ್ದಾರಿ ಫೋಕಸ್ ಆಗ್ತಾ ಹೋಗುತ್ತೆ, ಕೆಲಸಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಸ್ವಂತ ಪ್ರಯತ್ನ ಪಟ್ಟು ಉದ್ಯೋಗವನ್ನ ಮಾಡಿದ್ದಲ್ಲಿ ಉದ್ಯೋಗದಲ್ಲಿ ನೀವು ಸಕ್ಸಸ್ ಆಗ್ಬೋದು. ಸ್ವಂತ ಪ್ರಯತ್ನದಿಂದ ನೀವು ಮುನ್ನುಗ್ಗಿದ್ದಲ್ಲಿ, ಆತ್ಮವಿಶ್ವಾಸದಿಂದ ನೀವು ಮುನ್ನುಗ್ಗಿದ್ದಲ್ಲಿ ಉದ್ಯೋಗದಲ್ಲಿ ಕೈ ತುಂಬ ಹಣ ಸಂಪಾದನೆ, ಹಲವಾರು ಅವಕಾಶದ ಬಾಗಿಲುಗಳು ನಿಮ್ಮ ಪಾಲಿಗೆ ತೆರೆಯಲಿದೆ ಅಂತಾನೆ ಹೇಳ್ಬೋದು. ನಂತರ ಯಾರು ಹೂಡಿಕೆ ಮಾಡಿ ಬಿಸ್ನೆಸ್ ಮಾಡ್ತಿರ್ತಾರೆ ಅವ್ರಿಗೆ ನಷ್ಟ ಅಂತಾನೆ ನಾವು ಹೇಳ್ತೀವಿ. ಅವರು ಹಾಕಿದಂತಹ ಹಣಕ್ಕೆ ತಕ್ಕಂತೆ, ಇನ್ವೆಸ್ಟ್ಮೆಂಟ್ಗೆ ತಕ್ಕಂತೆ ಹಣವನ್ನ ಅವರು ಮತ್ತೆ ಗಳಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಂತರ ಯಾರಿಗೆ ವಿವಾಹ ಆಗಿಲ್ಲ ಅವ್ರಿಗೆ ಸ್ವಲ್ಪ ನಿಮ್ಮ ಮೇಲೆ ನಿಮಗೆ ಗಮನ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಬಗ್ಗೆ ಮಾತ್ರನೇ ನೀವು ಥಿಂಕ್ ಮಾಡ್ತಾ ಹೋಗ್ತೀರಾ, ನಿಮ್ಮ ಬಗ್ಗೆ ಮಾತ್ರನೇ ನೀವು ಕೇರ್ ಮಾಡ್ತಾ ಹೋಗ್ತೀರಾ, ಬೇರೆಯವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಈ ಸಂದರ್ಭದಲ್ಲಿ ವಿವಾಹ ಆಗೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ನಾನಿನ್ನೂ ಜೀವನದಲ್ಲಿ ಸೆಟ್ಲ್ ಆಗ್ಬೇಕು, ನಾನಿನ್ನೂ ಪ್ರಯತ್ನ ಮಾಡ್ಬೇಕು, ಇನ್ನೂ ಏನಾದ್ರೂ ಸಾಧಿಸ್ಬೇಕು ಅನ್ನೋ ಭಾವನೆ ಹೆಚ್ಚಾಗಿರೋದ್ರಿಂದ ಮದುವೆ ಆಗ್ಲಿಕ್ಕೆ ಕಷ್ಟ ಆಗತ್ತೆ. ಆ ಭಾವನೆಯಿಂದ ಹೊರಬಂದು ಹಿರಿಯರ ಮಾತನ್ನ ಕೇಳಿ ನೀವು ಮದುವೆ ಆದ್ರೆ ಉತ್ತಮ. ಯಾಕಂದ್ರೆ ನಿಮಗೆ ಗುರು ಏಳು ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿ ಲಗ್ನಕ್ಕೆ ಬಂದಿರತಕ್ಕಂಥದ್ದು. ಈ ಸಂದರ್ಭದಲ್ಲಿ ನೀವು ಡಿಸಿಷನ್ನ ಮಾಡಿಕೊಂಡು ಕನ್ಫ್ಯೂಷನ್ ಆಗ್ದಿರಾ ಮುನ್ನುಗ್ಬೇಕಾಗತ್ತೆ. ಮತ್ತು ಯಾರಿಗೆ ಆಲ್ರೆಡಿ ಮದುವೆ ಆಗಿದೆ, ಕುಟುಂಬದಲ್ಲಿ ಮತ್ತೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಈಗೋ ಕ್ಲಾಶಸ್ ಆಗ್ತಾ ಇರತ್ತೆ. ಗಂಡ ಮತ್ತು ಹೆಂಡತಿ ಮಧ್ಯೆ ಈಗೋ ಕ್ಲಾಶಸ್ ಆಗ್ತಾ ಇರತ್ತೆ. ಜೊತೆಗೆ ಫ್ರೆಂಡ್ಸು, ಫ್ಯಾಮಿಲಿ ಅಥವಾ ವೈವಾಹಿಕ ಜೀವನ ಅಂತ ಬಂದಾಗ ಆಗಾಗ ಕೋಪ ಮತ್ತೆ ಈಗೋ ಕ್ಲಾಶಸ್ ಆಗ್ತಾ ಇರುತ್ತೆ. ಯಾಕಂತಂದ್ರೆ ನಿಮಗೆ ನಿಮ್ಮ ಮೇಲೆ ಮಾತ್ರ ಆಸಕ್ತಿ ಜಾಸ್ತಿ, ಬೇರೆಯವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಈ ಸಂದರ್ಭದಲ್ಲಿ ಮನೆ, ಸಂಬಂಧ, ಹೆಂಡತಿ, ಗಂಡ ಅಥವಾ ಮಕ್ಕಳು ಅಂತ ಬಂದಾಗ ನೀವು ಅವ್ರ ಮೇಲೆ ಸ್ವಲ್ಪ ಆಸಕ್ತಿಯನ್ನ ತೋರಿಸ್ಬೇಕಾಗತ್ತೆ. ಜೊತೆ ಜೊತೆಗೆ ಬಾಂಧವ್ಯವನ್ನ ಬೆಳೆಸ್ಕೊಳ್ಬೇಕಾಗತ್ತೆ. ನೋಡಿ, ಯಾವುದೇ ವಿಷಯದಲ್ಲೇ ಆಗ್ಬೋದು, ನೀವು ಸ್ವಂತ ಪ್ರಯತ್ನ ಪಟ್ಟಲ್ಲಿ ಗುರು ನಿಮ್ಮ ಕೈ ಹಿಡಿತಾನೆ. ಯಾಕಂದ್ರೆ ಹನ್ನೊಂದನೇ ಮನೆ ಅಧಿಪತಿ ಆಗಿರೋದ್ರಿಂದ ನಿಮ್ಮ ಸ್ವಂತ ಪ್ರಯತ್ನದಿಂದ ಬಂಪರ್ ಲಾಟ್ರಿ ಅದೃಷ್ಟವನ್ನ ನೀವು ಪಡಿಬೋದು. ಜೊತೆ ಜೊತೆಗೆ ಕೈ ತುಂಬ ಹಣ ಸಂಪಾದನೆಯನ್ನು ಕೂಡ ಮಾಡಬಹುದು. ಆದರೆ ವೃಥಾ ಹಣದ ಖರ್ಚನ್ನ ನೀವು ಕಡಿಮೆ ಮಾಡಬೇಕಾಗತ್ತೆ. ಆಗಾಗ ಖರ್ಚು ವೆಚ್ಚಗಳು ಬರ್ತಾ ಇರುತ್ತೆ. ಸಾಧ್ಯವಾದಷ್ಟು ನೀವು ಹಿಡ್ ಕಂಟ್ರೋಲ್ ಮಾಡ್ಕೋಬೇಕು. ನಿಮ್ಮ ಸ್ವಂತ ಪ್ರಯತ್ನದ ಮೇಲೆ, ಫ್ಯಾಮಿಲಿ ಬಗ್ಗೆ, ಜೊತೆ ಜೊತೆಗೆ ಹಣವನ್ನ ಕೂಡಿಡುವ ಬಗ್ಗೆ ನೀವು ಸ್ವಲ್ಪ ಫೋಕಸ್ ಮಾಡಬೇಕು. ಈ ಮೂರು ವಿಷಯದಲ್ಲಿ ನೀವು ಫೋಕಸ್ ಮಾಡ್ತಾ, ಈ ಮೂರು ವಿಷಯದಲ್ಲಿ ಕನ್ಫ್ಯೂಷನ್ ಆಗ್ದಿರಾ ನೀವು ಸರಿಪಡಿಸ್ಕೊಳ್ತಾ ಬಂದ್ರೆ ಗುರು ನಿಮ್ಮನ್ನ ಕೈ ಹಿಡಿತಾನೆ. ಜೊತೆ ಜೊತೆಗೆ ನಿಮ್ಮ ಜೀವನದಲ್ಲಿ ಶುಭ ಕಾರ್ಯಗಳು, ಹಣದ ಸಂಪಾದನೆ ಆಗತ್ತೆ ಅಂತ ಹೇಳಿ ಕೋಡಿ ಶ್ರೀಗಳು ಹೇಳಿರ್ತಾರೆ. ಇವಿಷ್ಟು ವೃಷಭ ಲಗ್ನ ಮತ್ತು ಮಿಥುನ ಲಗ್ನದವರ ಗುರು ರಾಶಿ ಪಲ್ಲಟದ ಫಲ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.